ಜೈ ಶ್ರೀರಾಮ್ ಎಲ್ಲರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಅಂತ ಹೇಳ್ತಾ ಮುಂಜಾನೆ ಮುಂಜಾನೆ ಸ್ವಲ್ಪ ಜಲ್ದಿ ನೀರು ತುಂಬರ್ಕ ಬಿಟ್ರಿ. ಅಷ್ಟು ನೋಡತ್ತೀರಿ, ಮಳೆ ನೀರಿನಿಂದ ಯಾವ ಥರ ಒಡ್ಡೆಲ್ಲ ತುಂಬ್ಯಾವು. ಕಿಚ್ಚಿ ಪಿಚ್ಚಿ ರಡ ನೀರು ತುಂಬರ್ತಾಗ ರಗಡತ್ರಿ. ನೆಕ್ಸ್ಟಿಗೆ ಬಂದು ಊಟ ಮಾಡಿ ಪಟ್ನ ದನಗಳೆಲ್ಲ ಮೇವು ಕುಡಿದೋಗದ. ನೆಕ್ಸ್ಟಿಗೆ ಮತ್ತೆ ಮೇವು ತುಂಬರಕ್ಕೆ ಹೋದನ್ರಿ. ಅದ ನಂತರ ಬಂದ್ಬೇಕು ಸ್ವಲ್ಪ ದನಗಳಿಗೆಲ್ಲ ನೀರು ಕುಡಿಸಿ ನೆಕ್ಸ್ಟಿಗೆ ಮುಂದಿನ ಕೆಲಸಕ್ಕೆ ಹೋದ್ನಿ. ಏನಪ್ಪ ಅಂತಂದ್ರೆ ಅವಕ್ಕೆಲ್ಲ ಮೇವು ಹೋಗಿದ್ನಿ. ನೆಕ್ಸ್ಟಿಗೆ ಸ್ವಲ್ಪ ಜಿಮ್ ಸೆಟ್ನೆಲ್ಲ ರೆಡಿ ಮಾಡ್ಕೊಳ್ದಿತ್ತು, ರೆಡಿ ಮಾಡ್ಕೊಂಡು ಅದಂದ್ರೆ ಸ್ವಲ್ಪ ಊಟ ಮಾಡ್ಕೊಂಡು.
ಸೊ ಸಾಯಂಕಾಲ ತನಕ ಎಲ್ಲ ಕೆಲಸ ಮುಗಿಸ್ಕೊಂಡದ ಆಗೈತ್ರಿ. ಅದೇ ರೀತಿ ಇವಾಗ ರನ್ನಿಂಗ್ ಊರಾಗ ಹೊಂಟೇನಿ ಗ್ರೌಂಡಿಗೆ, ನಮ್ಮ ಹುಡುಗನ್ ಕರ್ಕೊಂಡ. ಸೊ ಇಲ್ಲಿ ತಮ್ಮನ್ ಬರಕತ್ತಾನ, ಇವ್ ರನ್ನಿಂಗ್ ಬರತ್ತಿಲ್ಲ, ಅಂಗಡಿಗೆ ಬಂದಿದ್ದ. ನಮ್ಮ ಅಂಗಡಿ ಏನ್ ಹೇಳ್ತಾನ ನೋಡ್ನು ಅಂತಾರೆ. ಏನ?
ಅಣ್ಣಗ ಲೈಕ್ ಮಾಡ್ರಿ ಮತ್ತು ಫಾಲೋ ಮಾಡ್ರಿ.
ತಮ್ಮ ಹೇಳೋ ತರ ಒಂದ್ ಲೈಕ್ ಒಂದ್ ಫಾಲೋ ಮಾಡ್ರಿ, ಯಾಕಂದ್ರೆ ನಿಮ್ ಸಪೋರ್ಟ್ ಮೋಸ್ಟ್ ಇಂಪಾರ್ಟೆಂಟ್.
ಅಷ್ಟ್ರೊಳಗೆ ಊರಾಗ ಹೋಗ್ಬೇಕನ್ನೋಟಿಗೆ ರಾಜನ ಗಾಡಿ ಬಂದೈತ್ರಿ. ರಾಜನ ಗಾಡಿ ಮ್ಯಾಗ ಹೋದ್ನಿ. ಅಷ್ಟ್ರೊಳಗೆ ಅಲ್ಲಿ ಸಮರ್ಥ ಇದ್ದ, ಸಮರ್ಥ ಭೇಟಿ ಅದ. ನೆಕ್ಸ್ಟ್ ಗ್ರೌಂಡಿಗೆ ಬನ್ರಿ.
ಸೊ ಈಗ ನೋಡಕತ್ತಾರಲ್ಲ, ಇದೇ ನಮ್ಮ ಹೈಸ್ಕೂಲ್. ಮೊದಲಿಗೆ ಇಲ್ಲಿ ಆದ್ರ ನಮ್ಮ ಸ್ಟಾಫ್ ರೂಮ್ ಇತ್ತು, ಈಗೆಲ್ಲ ಮೂರ್ ತೆಗ್ದಾರ, ಯಾಕಂತ ಗೊತ್ತಿಲ್ಲ. ಸೊ ನೀವು ನಿಮ್ಮ ಹೈಸ್ಕೂಲ್ ಡೇಸ್ನ ಯಾರು ಮಿಸ್ ಮಾಡ್ಕೊಳಕತ್ತಾರಲ್ಲ, ಕಮೆಂಟ್ ಮಾಡ್ರಿ. ಅದೇ ರೀತಿ ನಮ್ಮ ಮೂಳೆ ಹೈಸ್ಕೂಲ್ ಅವ್ರಿಗೆ ಯಾರ್ಯಾರು ಸ್ಟಡಿ ಮಾಡಿರಲ್ಲ 10th ತನಕ, ಅವರೆಲ್ಲ ಕಮೆಂಟ್ ಮಾಡ್ರಿ. ಸೊ ಸ್ವಲ್ಪ ಕಾಲೇಜ್ ನಮ್ಮ ಹೈಸ್ಕೂಲ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ನಡೀರಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತ.
ಸೊ ಮೊಳೆ ಹೈಸ್ಕೂಲ್ ಒಳಗೆ ಯಾರ್ಯಾರು ಕಲ್ತಾರಲ್ಲ ಎಲ್ಲಾರು ಒಂದ್ ಕಮೆಂಟ್ ಮಾಡ್ರಿ. ನಮ್ ಕ್ಲಾಸ್ 10th A class ರೀ. ಇಲ್ಲಿ ನೋಡಕತ್ತಲ್ಲ, ಇದೇ ನಮ್ಮ 10 ಕ್ಲಾಸ್. ಸೊ ಅದೇ ರೀತಿ ನಾವು ಲಾಸ್ಟ್ ಬೆಂಚ್ ಕೂರ್ತಿದ್ದೀವಿ, ಅದೇ ಒಂದ್ ಲಾಸ್ಟ್ ಬೆಂಚ್ ನ ತೋರಿಸ್ತೇನೆ. ಸೊ ಇವಾಗ ನೋಡಕತ್ತಾರಲ್ಲ ಲಾಸ್ಟ್ ಬೆಂಚ್, ಅದೇ ನಮ್ಮ ಒಂದ್ ಬೆಂಚ. ನಾನು, ಮಂತೇಶ, ಶಿವಾನಂದ ಇವ್ ಮೂರ್ ಜನಕ್ಕ ಫಿಕ್ಸ್ ಅಲ್ಲಿ ಇರ್ತಿದ್ರು. ಸೊ ಅದೇ ರೀತಿ ಶಶಾಂಕ್, ಆಮೇಲೆ ನಮ್ಮ ಡಾಕ್ಟರ್, ಆಮೇಲೆ SK, ಆಮೇಲೆ ಕೃಷ್ಣ, ಎಲ್ಲ ಬಾಳ ಜನ ನೀವೆಲ್ಲ ಬಾಳ ಮಿಸ್ ಮಾಡ್ಕೊಳಕತ್ತೀನಿ. ಅದೇ ರೀತಿ ಒಂದಿನ ಎಲ್ಲಾರು ಮೀಟ್ ಆಗೋಣಂತೆ. ಸೊ ತಪ್ಪಲಾರ್ದ ಮರಿಲಾರ್ದ ಒಂದ್ ಕಮೆಂಟ್ ಹಾಕ್ರಿ, ಯಾರ್ಯಾರು ನಮ್ ಗೌರ್ಮೆಂಟ್ ಹೈಸ್ಕೂಲ್ ಒಳಗ ಸಾಲಿ ಕಲ್ತಾರ. ಸೊ ಇದೇ ನೋಡಕತ್ತಾರಲ್ಲ, ಓದಿದ ಬಳಿಕ ನಿಮ್ಗೆ ಅರ್ಥ ಆಗ್ಬೋದು. ನಮ್ಮ ಮಧ್ಯಾಹ್ನ ಉಪಹಾರ ಯೋಜನೆಗೋಸ್ಕರ ಅಕ್ಷರ ದಾಸೋಹ ಅಂದ್ರೆ ಬಿಸಿ ಊಟ ತಯಾರಾಗ್ತೈತ್ರಿ. ಆ ಒಂದ್ ಬಿಸಿ ಊಟ ಏನಿರತ್ತೆ, ಅನ್ನ ಸಾಂಬಾರ್ ಬಿಚ್ಚು ಬೈ, ಅದನ್ನ ನೆನ್ಕೊಂಡ್ರೆ ಬಾಯಿಗೆ ಚಳಿದ ನೀರ್ ಬರ್ತಾವ. ಇನ್ನ ಇಲ್ಲಿ ಇರೋ ಹುಡುಗರೆಲ್ಲ ಟೇಸ್ಟ್ ಮಾಡ್ತಿರ್ತೀರಿ. ಕೆಲ ದಿನಗಳು ಅಷ್ಟೇ ಇರ್ತೀರಿ, ಎಂಜಾಯ್ ಮಾಡ್ರಿ. ಸೊ ನಿಮ್ ಗುರು ಹಿರಿಯರ ಶಿಕ್ಷಕರೆಲ್ಲ ಕಲ್ಸೋ ಪಾಠ ಸರಿಯಾಗಿ ಕೇಳ್ರಿ, ಮುಂದ ನಿಮ್ ಲೈಫ್ ಸಕ್ಸಸ್ ಆಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಏನ್ ತೋರ್ಸಕತ್ತನ್ರಲ್ಲ ಗಿಡಗಳು, ಇವೆಲ್ಲ ನಮಗ್ ಬಾಳ ಸಪೋರ್ಟಿವ್. ಯಾಕಪ್ಪ ಅಂತಂದ್ರ ಈ ಗಿಡ ಐತ್ರಲ್ಲ, ಈ ಗಿಡದ ಕೆಳಗಡೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡ ಊಟ ಮಾಡ್ತಿದ್ವಿ ಮಧ್ಯಾಹ್ನ ಬಿಸಿಲೊಳಗ. ಎಂತ ಒಂದು ನೆಕ್ಸ್ಟ್ ಲೆವೆಲ್ ನೆರಳು ಕೊಡ್ತಿದ್ವು. ಸೊ ಅದೇ ರೀತಿ ಏನ್ ತೋರ್ಸಕತ್ತಿರಲ್ಲ ನೀರಿನ ಟಾಕೆ, ಇಲ್ಲೆಲ್ಲ ನಾವು ತಾಸ್ತಿರೋದು ನೀರ್ ಕುಡಿದಾಗ. ಅದನ್ನ ಅಷ್ಟೇ ಇಲ್ಲಿ ಎಂಜಾಯ್ ಇರ್ತೈತಿ. ಸೊ ಮೂರೇ ಮೂರು ವರ್ಷ. ಸೊ ಅದೇ ರೀತಿ ಟೈಮ್ ವೇಸ್ಟ್ ಮಾಡ್ಬೇಡ್ರಿ, ಎಲ್ಲಾರು ಎಂಜಾಯ್ ಮಾಡ್ರಿ ನಿಮ್ ಡೇಸ್ನ. ಸೊ ನೆಕ್ಸ್ಟ್ ಕೆಲ್ಸಕ್ಕೆ ಮುಗೋಣ ನಡಿ. 2 ದಿನ ಹಿಡಿದ ರನ್ನಿಂಗ್ ಲೀವ್ ಆಗಿತ್ರಿ, ಯಾಕಪ್ಪ ಅಂತಂದ್ರ ಮಳಿ ಒಂದ್ ಕಾರಣ ಆಗೈತಿ. ಸೊ ಅದೇ ರೀತಿ ಸುದೀಪ ಆಮೇಲೆ ಸೋನಿಯಾ ಬಂದಾರ. ನಾವು ಸುದೀಪ್ಗ ಸುಬ್ಬಿ ಅಂತ ಕರೀದ. ಅವ್ನ್ ಸಾಕ್ಸ್ ಎಲ್ಲ ಆಗೈತೆ, ಹೋಗಿ ಸಾಕ್ಸ್ ತೊಗೊಂಬರ್ತೀನಿ ನಡಿ.
ಸಬ್ಬಿಗೆ ಹೋಗಿ ಸಾಕ್ಸ್ ತೊಗೊಂಬರೋಟಿಗೆ ಅಷ್ಟು ಹುಡುಗರೆಲ್ಲ ಬಂದು ರನ್ನಿಂಗ್ ರೆಡಿ ಆಗಿದ್ರು.
ಹಡಗು ಹಿಡಿದು ಪಡೆಯ ಬರಲಿ, ಹೊಸಕಿ ಬಿಡುವೆ ಕಾಲಡಿ. ಗುಡುಗು ಸಿಡಿಲು ಜೊತೆಗೆ ಬರಲಿ, ಕೆಡವಿ ಹೊಡೆಯೋ ಗಾರುಡಿ.
ಹಡಗು ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವೆ ಕಾಲಡಿ ಗುಡುಗು ಸಿಡಿಲು ಜೊತೆಗೆ ಬರಲಿ ಕೆಳಗೆ.
ಸೊ ಇವಾಗ ವರ್ಕೌಟ್ ಎಲ್ಲ ಕಂಪ್ಲೀಟ್ ಆಗೈತ್ರಿ. ವರ್ಕೌಟ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಮ್ಮ ಮನೆಗೆ ಹೋಗೈತಿ. ಸೊ ಅದೇ ರೀತಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟ ಇನ್ನು ಮನೆಗೆ ಹೊಂಟದು. ನೆಕ್ಸ್ಟ್ ಕೆಲಸ ಸಿಗ್ತೀನಿ ನಡೀರಿ.
ಸೊ ಇವತ್ತಿನ ದಿನಚರಿ ಕೆಲಸಗಳೆಲ್ಲ ಮುಗ್ದಿದ್ರಿ. ಅದೇ ರೀತಿ ಈ ವ್ಲಾಗ್ ಯಾವ ಥರ ಅನಿಸ್ತು ನೋಡ್ರಿ, ಅದ್ರಾಗ ಹೈಸ್ಕೂಲ್ ಯಾವ ಥರ ಅನಿಸ್ತು ಅದನ್ನ ಮೇನ್ ಕಮೆಂಟ್ ಮಾಡ್ರಿ. ಎಲ್ಲರೂ ಯಾರ್ಯಾರು ನಮ್ಮ ಹೈಸ್ಕೂಲ್ ಕಲ್ತೀರಿ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇಲ್ಲ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಜೈ ಶ್ರೀರಾಮ್.